ಸರಿ ಸರಿ.
ಹಾಂ, ಮಧ್ಯದಲ್ಲಿ ಯಾರು ಮಾತಾಡ್ಬೇಕು?
ಇಲ್ಲ ಇಲ್ಲ, ಈ ಕಡೆಯಿಂದ.
ಮಧ್ಯದಲ್ಲಿ ಮಾತಾಡ್ರಿ. ಯಾಕ್ರೆ?
Captain of the ship first ಮಾತಾಡು.
ಸಿಪ್ಪು ಒಳ್ಳೆ ಆಯ್ತು. ನಮ್ಮನ್ನೇನು ಸಮುದ್ರ ಅನ್ಕೊಳ್ಳೋ ಸಿಪ್ಪಲ್ಲಿ ಸಿಪ್ಪು ಓಡ್ಸಕ್ಕೆ ಇದೇನು ಎಲ್ಲ ಮಧ್ಯೆ ಹಾಕೊಂಡ್ಬಿಟ್ಟು ಮಗನೇ.
ಅದೇ ಹ್ಞೂ ಅಣ್ಣ.
ಹಾಂ, ಆ ಮಧ್ಯೆ ನಾನು ತಾನೇ ಕುತ್ಕೋಬೇಕಾಗಿತ್ತು ಹಂಗಿದ್ರೆ. ಹೆಂಗೆ ಹೆಂಗೆ ಕುತ್ಕೊಂಡ್ರು ಕಂದ?
ಹಾಂ ಹ್ಞೂ ಅಣ್ಣ.
ನೀವೇ ಕರೆದ್ರೆ ಬನ್ನಿ ಕುತ್ಕೊಳ್ಳಿ ಅಂತ.
ಹಾಯ್ ಎಲ್ಲರಿಗೂ ನಮಸ್ತೆ. ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ. ಆ್ಯಂಡ್ ರೇಷ್ಮೆ ಸೀರೆ ನಮ್ಮ ರೇಷ್ಮೆ ಇದ್ದಾಳೆ, ಸೊ ನಮ್ಮ ಮೈದ ಇದ್ದಾನೆ ಕಾಳಿದಾಸ, ಸೊ ಅವರಿಬ್ಬರು ಮಾತಾಡ್ತಾರೆ.
ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹೆಂಗೆ ಮಗ? ನಮ್ಗೆ ಯಾಕೆ ಬೇಕು?
ಎಲ್ಲ ಹೆಣ್ಮಕ್ಳು ಎಳ್ಬೀರಿ, ಗಂಡು ಮಕ್ಕಳು ಕಿಚಾಯಿಸಿ,
ಏ ಲೋಪರ್, ನೀನು ಎಲ್ಲ ಮಾತಾಡ್ಸ್ಕೊಂಡು ನನ್ನ ಮಗನೇ ನಮ್ಮನ್ನೇ ಬುದ್ಧಿಲ್ಲ ಈಗ.
ಖುಷಿ ಖುಷಿಯಾಗಿರಿ, ಒಳ್ಳೇದು ಮಾತಾಡಿ. ಹ್ಯಾಪಿ ಸಂಕ್ರಾಂತಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you so much ಬಂದಿದ್ದಕ್ಕೆ. ಆ್ಯಂಡ್ ನಮ್ಮ ಶಿವ ಶಿವ ಸಾಂಗ್ ಸೆಲೆಬ್ರೇಟ್ ಮಾಡ್ತಾ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, thank you so much. And ಆದಷ್ಟು ಬೇಗ ಎರಡನೇ ಹಾಡು ರಿಲೀಸ್ ಆಗುತ್ತೆ.
ಹೌದಾ?
ಯಾವಾಗ?
ಯಾವಾಗ ಮಗ ನಿನ್ಗೇನೋ ಗೊತ್ತಾ?
ಇಲ್ಲ ಅಣ್ಣ.
ಹೇಳ,
ಅಪ್ಪ ಹಾಗಾದ್ರೆ ನಾವು ಹೋಯ್ತೀನಿ, ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಎರಡನೇ ಹಾಡು ಯಾವಾಗ ರಿಲೀಸ್ ಆಗುತ್ತೆ ಅಂತ. ಇಲ್ಲಿ ಯಾವಾಗ ಮಗನೇ?
ಯಾವಾಗ?
ಆದಷ್ಟು ಬೇಗ, ಅತಿ ಶೀಘ್ರದಲ್ಲಿ.
ಅದೇ ಯಾವಾಗ ಯಾವಾಗ?
ಹೇಳ.
ನನಗಂತೂ ಗೊತ್ತಿಲ್ಲ ಗುರುವೆ ನಿಜವಲ್ಲ ಮಗ. ಇದ್ಯಾರ ಯಾರೋ ಕೇಳಿದ್ರೆ ನನಗೂ ನಿಮಗೂ ಇದಕ್ಕೂ ನನಗೂ ಸಂಬಂಧ ಇಲ್ಲ ಮಗ.
ಎಲ್ಲ ರೆಕಾರ್ಡ್ ಆಗ್ತಾ ಇದೆಯಾ?
ರೆಕಾರ್ಡ್ ಆಗ್ತಿದೇನಾ? ಹೌದಾ? ಓ,
Thank you. ಆದಷ್ಟು ಬೇಗ ಸಾಂಗ್, ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ. ನಿಮ್ಮ ಸಪೋರ್ಟ್ ನಮ್ಮ ಇಡೀ ತಂಡದ ಮೇಲೆ ಹೀಗೆ ಇರಲಿ.
ಅದನ್ನೇ ಹೇಳ್ಬಿಡಿ, ರಿಲೀಸ್ ಯಾವಾಗ ಅಂತ ಕೇಳ್ಬಿಡ್ರಪ್ಪ. ಈ ಸಾಂಗ್ ಏನೋ ಬಂತಂದ ಕೇಳ್ಬಿಡಿ ಕೇಳ್ಬಿಡಿ.
ನಿಜ ಹೇಳ್ತೀನಿ, ಇಲ್ಲಿ ಎರಡನೇ ಹಾಡು 14 ಫೆಬ್ರವರಿ ವ್ಯಾಲೆಂಟೈನ್ಸ್ ಡೇಗೆ.
ಹ್ಞೂ,
ಸುಪ್ರೀತ್ ಸರ್, ವೆಂಕಟ್ ಸರ್ ಕೇಳಿಸ್ಕೊಂಡ್ರಾ?
ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗೂ ಸಂಬಂಧ ಇಲ್ಲ.
ಹಾಂ ಹಾಂ, ಹೇಳಿ ಮೇಡಮ್, ಅನೌನ್ಸ್ ಮಾಡ್ಬಿಡಿ.
ನೀವೇ ಹೇಳಿದ್ರಿ ನಮ್ಮ ಕಡೆಯಿಂದ ಒಂದು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದ್ದೀವಿ ಅವ್ರಿಗೆಲ್ಲ ಅಂತ.
ನಾವು ನಿನ್ಗೆ ಪರ್ಸ್ನಲ್ ಆಗಿ ಸುಮ್ಮನೆ ಹೇಳಿದ್ದು, ನಿನಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದೀನಿ ಮಗನೇ ಅಂತ. ನೀನು ಹೋಗ್ಬಿಟ್ಟು ಊರು ತುಂಬ ಹೇಳ್ಕೊಂಬಿಟ್ರು ನೀನು.
ಹಾಂ,
ಸೊ ಅವರು ಪರ್ಸನಲ್ ಆಗಿ ಹೇಳಿದ್ರು ಅವ್ರ ಚಾನೆಲ್ಗೂ.
ಯಾರು
ನನಗೇನು ಗೊತ್ತಿಲ್ಲ ಸರ್, ನಾನೇನು ಕೇಳಿಸ್ಕೊಂಡಿಲ್ಲ.
ನೋಡಲ್ಲಿ,
ಅದು ಎಡಿಟ್ ಮಾಡ್ತೀರಲ್ವ ಮೇಡಮ್?
ಅದು ಕಿತ್ತಾಕ್ಬಿಡಪ್ಪ. ಹಾಂ,
ನನಗೂ ಇದಕ್ಕೂ ಸಂಬಂಧ ಇಲ್ಲ, ಅವರೆಲ್ಲ ಹೇಳ್ತಾರೆ.
So sweet.
February 14ನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇಡೀ ಎಂಟೈರ್ ಟೀಮು. ಡೈರೆಕ್ಟರ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಇದೇ ನಮ್ಮ ಕೇಡಿ ಕೊಟ್ಟಾದ್ಮೇಲೆ ನಾವೇನು ಕೊಡೋದು? Same to same, cut and paste ಅಷ್ಟೇ. ಸೊ ವ್ಯಾಲೆಂಟೈನ್ಸ್ ಡೇಗೆ ಅಂದರೆ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ, ಎಲ್ಲ ರೀಲ್ಸ್ ಮಾಡಿರೋ ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲೀಸ್ ಎಲ್ಲರೂ, ನೀವು ಎಲ್ಲ ಟೋಟಲ್ ಎಲ್ಲರಿಗೂ ತುಂಬ thanks, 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 thanks. ಅದ್ರ ಮೇಲೆ ನಾನು ಇನ್ನೂ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಸೊ 2 ಲಕ್ಷದ ಮೇಲೆ ರೀಲ್ಸ್ಗಳನ್ನ ನಡೀತಾ ಇದೆ, ಹೋಗ್ತಾ ಇದೆ. ತುಂಬ thanks really. ಇಷ್ಟು ಬಿಗ್ ದೊಡ್ಡ ಹಿಟ್ ಮಾಡಿದ್ದೀರಾ. ಆ್ಯಂಡ್ ನೆಕ್ಸ್ಟು 14th, coming 14th ಬರ್ತಾ ಇದೆ ವ್ಯಾಲೆಂಟೈನ್ಸ್ ಡೇಗೆ.
ಆಯ್ತು, ಅನೌನ್ಸ್ಮೆಂಟ್ ಆಯ್ತು. ಪಕ್ಕ 14 ಫೆಬ್ರವರಿ ನಮ್ಮ ಸೆಕೆಂಡ್ ಸಾಂಗ್ ರಿಲೀಸ್ ಆಗ್ತಿದೆ. ಸೊ ಶಿವ ಶಿವಗೆ ಎಷ್ಟು ಪ್ರೀತಿ ತೋರಿಸಿದ್ದೀರಾ, ಇನ್ನೂ ಜಾಸ್ತಿ ಪ್ರೀತಿ ಸೆಕೆಂಡ್ ಸಾಂಗಿಗೂ ತೋರಿಸಿ ಅಂತ ಕೇಳ್ಕೊತೀನಿ.
ಆ್ಯಂಡ್ ಅದ್ಭುತವಾದ ಸಾಂಗ್ ಬರುತ್ತೆ. ತುಂಬ ಅಂದರೆ ಈ ಶಿವ ಶಿವ I think ಏನಿದೆ ಇದ್ರ ಮೇಲೆ ಸಾಂಗ್ ಇರುತ್ತೆ ಅಂತ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದಕ್ಕಿಂತ ಅದ್ಭುತವಾಗಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ then ಬರ್ತಿದೆ ವ್ಯಾಲೆಂಟೈನ್ಸ್ ಡೇ. ಸೊ ಒಳ್ಳೆ ಒಳ್ಳೆ gift. So thank you, thank you so much. And April, ಇದೇ ಏಪ್ರಿಲ್ಗೆ ಟ್ರೈ ಮಾಡ್ತಿದ್ದೀವಿ ಸಿನಿಮಾ ರಿಲೀಸ್ ಅಂತ. ನೋಡೋಣ, ಇಲ್ಲಿ ಟ್ರೈ ಮಾಡ್ತಾಯಿದ್ದೀವಿ. ಏನು ಮಗನೇ ಟ್ರೈ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹ್ಞೂ ಹ್ಞೂ ಅನ್ನು. ಹಾಂ
ರೀಲ್ಸ್ ಮಾಡಿದವ್ರು ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ,
ಯಾಕೆಂದರೆ ನೀವು ಟೈಮ್ ಕೊಟ್ಟು ಈ ಸಾಂಗ್ಗೆ ರೀಲ್ಸ್ ಮಾಡಿದ್ದೀರಾ. It means a lot. Thank you so much. ಬರೀ ನಮ್ಮ ಫ್ಯಾನ್ಸ್ ಅಂತ ಅಲ್ಲ, ಎಲ್ಲ ಆ್ಯಕ್ಟರ್ಸ್ ಫ್ಯಾನ್ಸೂ ಇದು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಎಸ್,
ಆ್ಯಂಡ್ ನೀವು ನಿಮ್ಮ ನಿಮ್ಮ ಹೀರೋಗಳಿಗೆಲ್ಲ ಹಾಕೊತಾ ಇದ್ದೀರಾ. ಅಂದರೆ it means a lot. Thank you so much. ನೀವು time ಕೊಟ್ಟಿದ್ದಕ್ಕೆ thank you so much.
Really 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 ಒಂದು ಕರೆಕ್ಟ್ ನಾನು ಹೇಳೋದು ಮೊನ್ನೆ ಖುಷಿಯಾದ ವಿಷಯ ಅಂದರೆ ಪ್ರತಿಯೊಬ್ಬರು ಅವ್ರವ್ರದ್ದೇ ಒಂದು ಟ್ರೆಂಡಲ್ಲಿ ಅವ್ರವ್ರದ್ದೇ ಇದನ್ನು ಹಾಕೊಂಡು ಮಾಡ್ತಿದ್ದಾರೆ. ನಿಜವಾಗ್ಲೂ ಖುಷಿ, ಒಳ್ಳೆ ಬೆಳವಣಿಗೆ ಕನ್ನಡ ಚಿತ್ರರಂಗ ಅಂತ. ಕನ್ನಡ ಚಿತ್ರರಂಗದಲ್ಲಿ ನಾವು ಒಳ್ಳೆ ಒಂದು ಕುಟುಂಬ ಅಂತ ಏನು ಇತ್ತು, ಆ ಕುಟುಂಬ ನನ್ನ ಶಿವ ಶಿವ ಸಾಂಗಲ್ಲಿ ಎಲ್ಲರೂ ತೋರಿಸಿದ್ದೀರಾ. ತುಂಬ ಧನ್ಯವಾದಗಳು ಎಲ್ಲರಿಗೂ, ಎಲ್ಲರಿಗೂ, ಎಲ್ಲರಿಗೂ. Love you.
2025 was a great start because ಆ ಶಿವನ ಅನುಗ್ರಹ ಈ ಸಿನಿಮಾ ಮೇಲಿದೆ.
Yeah, yes yes yeah yes.
Shiva Shiva song ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. We are happy and I just want to thank Anand audio ಅವ್ರಿಗೆ ಮತ್ತು ಅರ್ಜುನ್ ಜನ್ಯ ಸರ್ಗೆ, ನಮ್ಮ director of course heroine madam Reshma madam ಅವ್ರಿಗೆ ಆ್ಯಂಡ್ ನಮ್ಮ ಮೋಹನ್ ಮಾಸ್ಟರ್ಗೆ. ಸೊ ಇಡೀ ಎಂಟೈರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಮತ್ತು ಎಂಟೈರ್ KD ಚಿತ್ರತಂಡಕ್ಕೆ all the very best and thank you so much ಅಂತ ಹೇಳೋದು ಇಷ್ಟ.
ಹೇಳ್ರಿ ಮೇಡಮ್, ಮಾತಾಡ್ರಿ.
ಅಷ್ಟೇ, ನಾನು ಇನ್ನು ಬೇರೆ ನೆಕ್ಸ್ಟ್ ಸಾಂಗ್ ರಿಲೀಸ್ ಡೇಟ್ ಹೇಳ್ಬಿಡ್ತೀನಿ.
ಹೇಳ್ಬಿಡಿ, ಹೇಳ್ಬಿಡಿ, ಅದನ್ನು ಹೇಳ್ಬಿಡಿ ತೆಗೆ. ಇನ್ನೊಂದು ಸಾಂಗ್ದು ಮೂರನೇ ಸಾಂಗ್ ಹೇಳ್ಬಿಡಿ, ಅದನ್ನು ತೆಗೆ.
ಕಮೆಂಟ್ ಮಾಡ್ಬಿಡಿ ಹೋಗ್ಲಿ.
ಕಮೆಂಟ್ ಮಾಡಿ ಹೇಳ್ಬಿಡಿ ತೆಗೆ, ನಿಮ್ಮ ಬಾಯಲ್ಲಿ ಹೇಳ್ಬಿಡಿ.
Thank you very much.
ಇಲ್ಲ, ಅದು ಹೇಳಲೇಬೇಕು, ಹೇಳಿದ್ರೆ ಎದ್ದೋಗಲ್ಲ ಗುರು, ನಾನು ಇಲ್ಲೇ ಕೂತ್ಕೋತೀನಿ.
Love you all.
ಏನು ಮಗನೇ?
ನಾನು <laughs>
ಹ್ಞೂ. ಆ್ಯಂಡ್ thank you ಎಲ್ಲರಿಗೂ, ತುಂಬ thanks. And ಇವತ್ತಿನವರೆಗೂ ಶಿವ ಶಿವ ಸಾಂಗ್ನ ಈ ಮಟ್ಟಕ್ಕೆ ತೊಗೊಂಡೋಗಿ ರೀಚ್ ಮಾಡೋದಕ್ಕೆ ತುಂಬ thanks. And ಪ್ರತಿಯೊಬ್ಬರಿಗೂ thank you so much. ಏಪ್ರಿಲ್ಗೆ try ಮಾಡ್ತೀನಿ ಸಿನಿಮಾ ಬರೋಕ್ಕೆ. So all the best. And ಇನ್ನು ಮಿಕ್ಕಿದೆಲ್ಲ ನಮ್ಮ ಹೀರೋಯಿನ್ ಮಾತಾಡ್ತಾರೆ. ಇನ್ಯಾರು ಕೇಳಂಗಿದ್ರೆ ಕೇಳ್ಬಿಡಿ ನೀವುಗಳು.
ಓ, ನಾವೇ ಮಾತಾಡ್ತಾನೆ ಇದೀನಿ, ಕೇಳು ಗುರು. ಹಾಂ,
ಇವಾಗ ಶಿವ ಶಿವ ಅನ್ನೋದು
ಫೆಬ್ರವರಿ 14 ಅಂದರೆ ಏನು ಗುರುವೇ?
ಅದೇ ಲವ್ ಸಾಂಗ್ ಅಂತ ಗೊತ್ತಾಗುತ್ತೆ, ಆದ್ರೆ ನಿಮ್
ಹ್ಞೂ, ಬರುತ್ತೆ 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 ಬರುತ್ತೆ. ಅದು ಸ್ವಲ್ಪ ದಿವಸ ಬಿಡ್ತೀವಿ, ಬರುತ್ತೆ ಬರುತ್ತೆ. ಇನ್ನೂ ಕೆಲಸ ನಡೀತಾ ಇದೆ. ಸೊ ಬರುತ್ತೆ, 100% ಬಿಡ್ತೀನಿ. ಅದಕ್ಕೆಲ್ಲ ನಿಮ್ಗೆ ಕರೀದೆ, ನೀವು ಇಲ್ಲದೆ ನಾವು ಹೆಂಗೆ? ನೀವು ಇದ್ರೇ ಎಲ್ಲ ಅಲ್ಲಿ.
14th ಒಳ್ಳೆ ತುಂಬ ಒಂದು ಯೂನಿಕ್ ಕಾನ್ಸೆಪ್ಟ್ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದನ್ನು ಡೈರೆಕ್ಟರ್ ಅನೌನ್ಸ್ ಮಾಡ್ತಾರೆ ಇನ್ನು ಸ್ವಲ್ಪ ದಿವಸ ಆದಮೇಲೆ.
ಅಣ್ಣ, ಈ ರಾಜ್ಯದಲ್ಲಿ ಓಕೆ, ನೆಕ್ಸ್ಟ್ ಬೇರೆ ರಾಜ್ಯದಲ್ಲಿ ಹೋಗಿ ಸಾಂಗ್ ಲಾಂಚ್ ಮಾಡೋದೆಲ್ಲ ಏನಾದ್ರು
100% ಈ ಸಾಂಗ್ ನೆಕ್ಸ್ಟ್ 14th launch ಮಾಡೋದು ಹೊರಗಡೆ ಇದರಲ್ಲಿ ಅದನ್ನು ಅನೌನ್ಸ್ ಮಾಡ್ತೀವಿ. ಎಲ್ಲಿ ಏನು ಅಂತ ಅಂದ್ಬಿಟ್ಟು ಅದನ್ನು ಅನೌನ್ಸ್ ಮಾಡ್ತೀವಿ. ನಿಮಗೆ ಗೊತ್ತಿಲ್ಲದಂಗೆ ನಾವೇನು ಮಾಡೋದಿಲ್ಲ. ಓಕೆ, ಆ್ಯಂಡ್ ಇದಕ್ಕೆಲ್ಲ ಕಾರಣ ಕೆವಿನ್. ಸೊ ಎಲ್ಲೋ ಅಲ್ಲೆಲ್ಲೋ ಇದರಲ್ಲಿ ಶ್ರೀಕೃಷ್ಣನ್ ಥರ ಎಲ್ಲೋ ಕುತ್ಕೊಂಡು ನಮ್ಮನ್ನೆಲ್ಲ ಗೈಡ್ ಮಾಡ್ಕೊಂಡು ಕೂತಿದ್ದಾರೆ. ಸೊ ಮೊದಲನೇದಾಗಿ ಅವ್ರಿಗೆ thanks, ಯಾಕಂದರೆ ಈ ಮಟ್ಟಕ್ಕೆ ನಮ್ಗೆ ಸಪೋರ್ಟ್ ಮಾಡ್ಕೊಂಡು, ಈ ಮಟ್ಟಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು, ಸೊ ಇಷ್ಟು ಮಟ್ಟಿಗೆ KD ಸಿನಿಮಾನ ವರ್ಲ್ಡ್ ವೈಡ್ ತೊಗೊಂಡು ಹೋಗ್ತಿದ್ದಾರೆ. ತುಂಬ thanks KVN ಟೀಮ್ಗೂ ಮತ್ತು KVN ಅವ್ರಿಗೂ, KVN ಟೀಮ್ಗೂ.
ಅಣ್ಣ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಏನ್ ಇವತ್ತು ಸ್ಪೆಷಲ್ ಅಂದ್ರೆ ಈ ಜಾಗದಲ್ಲಿ ನಮ್ಗೆಲ್ಲ ಕರ್ಸಿ ಇದು ಮಾಡೋದು ಏನ್ ಸ್ಪೆಷಲ್?
ಇಲ್ಲ ಬ್ರೋ, ನನಗೆ ಸಂಕ್ರಾಂತಿ ಅಂದರೆ ಏನು ಸ್ಪೆಷಲು ಅಂದರೆ ಸಂಕ್ರಾಂತಿನೇ ನಾವು ಇಲ್ಲೇ ಆಚರಿಸೋದು.
ಅಲ್ಲ, ಇಲ್ಲಿಗೆ ಈ ಜಾಗಕ್ಕೇನೆ ಕರ್ಸಿ ಅಂತ.
ಅಣ್ಣ ಇದ್ದಾರೆ ಇಲ್ಲಿ, ಮತ್ತು ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದೀವಿ. ಮತ್ತು ನೀವುಗಳು ನಮ್ಮ ಫ್ಯಾಮಿಲಿ, ನೀವುಗಳು ಇದ್ರೂ ಲೈಕ್ it is complete ಅಂತ ಫೀಲ್ ಆಯಿತು. ಸೊ ನಿಮ್ಮೆಲ್ಲರ ಜೊತೆ ಆಚರಿಸ್ಕೊಳ್ಳೋಣ ಅಂತ ಕರೆದಿದ್ದೆ.
ಸರ್, ರೆಟ್ರೋ ಗೆಟಪ್ ಅಲ್ಲಿ ಇದ್ದಾರೆ ಎಲ್ಲ ಆಕ್ಟರ್ಗಳು ಕೂಡ. ರವಿ ಸರ್ ಆಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು. ಸರ್ ಅಂತೂ ಪ್ರಮೋಷನ್ ಅಲ್ಲೂ ಹಂಗೆ ಇದ್ದಾರೆ, ಸಿನಿಮಾದಲ್ಲದೆ ಪ್ರಮೋಷನ್ ಹಂಗೆ ಇದ್ದಾರೆ.
ಹೌದು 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 ಹೌದು.
ಯಾವ ಥರದ ಕಾನ್ಸೆಪ್ಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಕಡೆಯಿಂದ ಸಿನಿಮಾದ?
ರೆಟ್ರೋ ಅಂದ ತಕ್ಷಣ ನಿಮ್ಗೆ 1975 ಗೊತ್ತಾಗಿದೆ. ಈಗ ನಮ್ಮ ಧ್ರುವ ಬಟ್ಟೆ ಹಾಕೊಂಡಿರೋ ನೋಡಿರ್ತೀರ ನೀವೆಲ್ಲ ರೆಟ್ರೋ. ಬಟ್ ಅದನ್ನು ನಮ್ಮ ಹುಡುಗಿ ಪಕ್ಕದಲ್ಲಿ ಒಂದು ಹುಡುಗಿ ಕೂತಿಯಾಳ ನೋಡಿ, ಮತ್ಲಕ್ಷ್ಮಿ ಹೆಂಗೆ ಬಂದಿಯಾಳ ನೋಡಿ, ಗ್ಲಾಮರಾಗೆ ಲಗ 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 ಅಂತ ಬಂದಿಯಾಳೆ. ಅವಳು ರೆಟ್ರೋದಲ್ಲಿ ಬರ್ಬೋದಾಗಿತ್ತಾನೆ ಅಲ್ವಾ? ಯಾಕೆ ಬಂದಿಲ್ಲ ಅಂತ ಕೇಳಿ. ಹಾಂ,
ಯಾಕೆ ಬಂದ್
ಸೊ ರೆಟ್ರೋ ಅಂದರೆ 1975 80s ಅಂಡರಲ್ಲಿ ಎಂಟೈರ್ ಸಿನಿಮಾ ನಿಮಗೆ ಹಳೆ ಬೆಂಗಳೂರು ಕರ್ಕೊಂಡು ಹೋಗುತ್ತೆ. ಕಾಳಿದಾಸ KD ಹಳೆ ಬೆಂಗಳೂರನ್ನ ತೋರಿಸ್ತಾನೆ. ಅಲ್ಲಿ ನಡೆಯುವಂಥ ಒಂದು ಎಮೋಷನ್ಸ್ ಏನಿದೆ, ಸೊ ಅದನ್ನು ಹೇಳಕ್ಕೆ ಕೊಟ್ಟಿದ್ವಿ. ಅದೇ ಬರುತ್ತೆ, ಏಪ್ರಿಲ್ಗೆ ಬರುತ್ತೆ, ನೀವೇ ನೋಡ್ತೀರಾ. ಏಪ್ರಿಲ್ಗೆ ಟ್ರೈ ಮಾಡ್ತಾಯಿದ್ದೀನಿ, ಏಪ್ರಿಲ್ ಅಂತ ಹಾಕಿಕ್ಬಿಟ್ರೆ ನೀವೆಲ್ಲ ಸೇರ್ಕೊಂಡ ಮೇಲೆ. ಹಾಂ ಸರಿ, ಆಮೇಲೆ ಇನ್ನೇನು ಸಮಾಚಾರ?
ರಮೇಶ್ ಸರ್ ಒಂದು ಇಂಟರ್ವ್ಯೂ ಸರ್, ನಮ್ಗೆಲ್ಲ ಸಿಕ್ತಾಗ, ಯೂಟ್ಯೂಬರ್ಸ್ ಎಲ್ಲ ಸಿಕ್ತಾಗ ಮಾತಾಡ್ತಾ ಇದ್ರು, ನೆಕ್ಸ್ಟ್ ಸಿನಿಮಾ ಮಾಡಿದಾಗ ನಾನು ಒಂಥರ ರೌಡಿ ಗೆಟಪ್ ಅಲ್ಲಿ ಮಾಡೇ ಮಾಡ್ತೀನಿ, ರೌಡಿಸಮ್ ಅಲ್ಲೇ ಮಾಡೋದು ನಾನು, ನಾರ್ಮಲ್ ಆಗಿ ಲವ್ ಇವೆಲ್ಲ ಸಾಕಾಗ್ಬಿಟ್ಟಿದೆ ನನಗೆ, ಇನ್ನೇನಿದ್ರು ರೌಡಿಯಾಗಿ ಇದು ಮಾಡ್ಬೇಕು ಅಂತ. ಏನೋ ಈ ಸಿನಿಮಾದಲ್ಲಿ ಏನಾದ್ರು ಇದೆಯಾ ಸರ್ ಅದು?
ಅದೇ
ನಿನಗೆ ಪರ್ಸ್ನಲ್ ಆಗಿ ಕೇಳಿದ್ದ ನೀನು ಎಲ್ಲರ ಮುಂದೆ ಕೇಳ್ತಾ
ಹಾಂ,
ಇಲ್ಲ ಇಲ್ಲ, ಎಲ್ಲ ಯೂಟ್ಯೂಬ್ ಎಲ್ಲ ಯೂಟ್ಯೂಬರ್ಗೂ ಕೇಳಿದಾಗೆ.
ಹೌದಾ, ಸರಿ, ಏಪ್ರಿಲ್ ನೋಡೋಣ. ಅದೇನು ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ನಿನ್ಗೇನ ಗೊತ್ತಾ ಮಗನೇ?
ಇಲ್ಲ ಅಣ್ಣ.
ಇಲ್ಲ, ಇವಳು ಗೊತ್ತು, ಈ ನಮ್ಮ ಹೀರೋಯಿನ್ ಗೊತ್ತಿದೆ. ಹೇಳ್ಬಿಡ ಮಗ, ಇದು ಹೇಳ್ಬಿಡ, ಏ ಇರಲಿ ಹೇಳ್ಬಿಡ.
ಗೊತ್ತಿಲ್ಲ.
ಸೊ ಏಪ್ರಿಲ್ ಬರುತ್ತೆ, ಏಪ್ರಿಲ್ ನೋಡಿ ಏನಿದೆ ಏನಿದೆ ಅಂತೆಲ್ಲ ಇನ್ಸೈಡ್ ಗೊತ್ತಾಗುತ್ತೆ ಅಲ್ವಾ ಮಕ್ಕಳ? ಆಮೇಲೆ ಇನ್ನೇನಿಲ್ಲ ಸಮಾಚಾರ?
ಧ್ರುವ ಸರ್, ನಿಮಗೆ ಕಾಳಿದಾಸನಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದು ಎಷ್ಟು ಖುಷಿ ಕೊಡ್ತು?
ಹಾಂ,
ಪ್ಲಸ್ ಆಸ್ ಅನ್ ಆ್ಯಕ್ಟರ್ ಆಗಿ ನಿಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಆಗುತ್ತೆ?
ಸಿ, ಖುಷಿ ಅನ್ನೋದು of course it is a great opportunity for me. ಏಕೆಂದರೆ ಹೀಸ್ ವರ್ಕ್ಡ್ ವಿತ್ ಡೈರೆಕ್ಟರ್ ಅವರು ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದಾರೆ. ಸೊ ಅವರು ಎಲ್ಲ ಥರ ಆ್ಯಕ್ಟಿಂಗೂ ನೋಡಿಬಿಟ್ಟಿದ್ದಾರೆ. ಸೊ ನಾವು ಅವ್ರನ್ನ ಸ್ಯಾಟಿಸ್ಫೈ ಮಾಡೋದು ಸ್ವಲ್ಪ ಕಷ್ಟ, ಕರೆಕ್ಟ್ ಅಲ್ವಾ? ಜೆನ್ಯೂನ್ಲಿ ದರ್ಶನ್ ಸರ್ ಜೊತೆ ಮಾಡಿದ್ದಾರೆ, ಸುದೀಪ್ ಸರ್ ಜೊತೆ ಅವ್ರು ಮಾಡಿದ್ದಾರೆ, ಶಿವಣ್ಣನ ಜೊತೆ ಮಾಡಿದ್ದಾರೆ, ಎಕ್ಸ್ಕ್ಯೂಸ್ ಮೀ ರಮ್ಯಾ ಮೇಡಮ್ ಜೊತೆ. ಸೊ ಈ ಸೀನ್ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆನೇ ಮಾಡಿದ್ದಾರೆ. ಸೊ ಅಲ್ಲಲ್ಲ, ಹಂಗಲ್ಲ, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಮಾಡಿದ್ದಾರೆ.
ಅವನು ದೊಡ್ಡ ಆ್ಯಕ್ಟ್ರ್.
ನಾವು ಅದಕ್ಕೇನೆ ಯಾವ್ದಾನ ಒಂದು ಸೀನ್ ಹೇಳಿದಾಗ ಒಂದು ಐದಾರು ಥರ ಮಾಡ್ತೀವಿ, ಅಣ್ಣ ಇದ್ರಲ್ಲಿ ಯಾವ್ದು ಬೇಕು ನೀವು ಸೆಲೆಕ್ಟ್ ಮಾಡ್ಕೊಳ್ರಿ ಅಂತ. ಯಾಕೆಂದರೆ ಅವ್ರದ್ದು ಒಂಚೂರು ಅತೃಪ್ತ ಆತ್ಮ, ಇಲ್ಲ ಇನ್ನೂ ಒಂಚೂರು ಬೇಕು ನನಗೆ, ಇನ್ನೂ ಬೇರೆ ಬೇರೆ ಬೇಕು ಅಂತ ಹೇಳ್ತಾರೆ. ಸೊ ಆತ್ಮನ ತೃಪ್ತಿ ಪಡಿಸೋದಕ್ಕೊಂದು ಪ್ರಯತ್ನ ನಡೆದಿದೆ. ಇಲ್ಲ bro, we have given our 100%. ತುಂಬ ಹೋಮ್ವರ್ಕ್ ಮಾಡಿಕೊಂಡು ಮಾಡಿರೋವಂಥ ಸಿನಿಮಾ ಇದು. ಈ ಸಿನಿಮಾಲಿ ನೀವು ಯೂಶಲಿ ನಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರೋ ಅದೆಲ್ಲ ಇರುತ್ತೆ. ಒಳ್ಳೆ ಡೈಲಾಗ್ಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ.
ಯಾ, ಮಾಸಿವ್.
ಆ್ಯಂಡ್ ಮಾಸ್ ಡೈಲಾಗ್ಸು ನಿಮ್ಗೆ ಕೇಳಂಗೆ ಇಲ್ಲ, ಅದಿರುತ್ತೆ. ಒಂದು ಒಳ್ಳೆ ಡ್ರಾಮಾ ಇದೆ, ಜಾಸ್ತಿ ಫೈಟ್ಸ್ ಇರಲ್ಲ ಇದರಲ್ಲಿ. ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಒಂದು ಸಿನಿಮಾ. ತುಂಬ ಇನ್ನೋಸೆನ್ಸ್ ಕ್ಯಾರಿ ಮಾಡಿದ್ದಾರೆ. ಅಂದರೆ ಕಾಳಿದಾಸ ಕ್ಯಾರೆಕ್ಟರ್ನ ಅವ್ನು ತುಂಬ ಇನ್ನೋಸೆಂಟ್ ಅವನು. ಸೊ ಅವನಿಗೆ ಏನಾದರೂ ಆಯಿತು ಅಂದರೆ ಆ್ಯಸ್ ಅನ್ ಆಡಿಯನ್ ಅವ್ರಿಗೆ ಬೇಜಾರಾಗಬೇಕು. ಸೊ ಅಷ್ಟು ಚೆನ್ನಾಗಿ ಪೋಣಿಸಿದ್ದಾರೆ ಕ್ಯಾರೆಕ್ಟರ್ನ. ಮತ್ತು ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಎಷ್ಟು ಜನ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ. ರವಿಚಂದ್ರನ್ ಸರ್ ಆಗಿರ್ಬೋದು, ರಮೇಶ್ ಅರವಿಂದ್ ಅವರಾಗಿರ್ಬೋದು, ಸಂಜಯ್ ದತ್ ಸರ್, ಶಿಲ್ಪಾ ಶೆಟ್ಟಿ, ಎಲ್ರಿಗೂ ಸ್ಕ್ರೀನ್ ಸ್ಪೇಸ್ ಅನ್ನೋದಿರುತ್ತೆ. ಸೊ ಇಷ್ಟು ಜನ ಆ್ಯಕ್ಟರ್ಸ್ ಇದ್ದಾಗ ಎಲ್ರಿಗೂ ಸ್ಕ್ರೀನ್ ಸ್ಪೇಸ್ ಹೆಂಗೆ ಕೊಡ್ತೀವಿ ಮತ್ತು ಅವ್ರದ್ದು ಎಲಿವೇಶನ್ಸ್ ಏನಿರುತ್ತೆ. ಸೊ ಇದನ್ನೆಲ್ಲಾನು ಆ್ಯಸ್ ಅ ಹೋಲ್ ನೋಡಿದ್ರೆ he's done a wonderful job. He's a perfect director.
Sir, first pan Indian cinema ನಿಮ್ಮ ಕಡೆಯಿಂದ ಅಫಿಷಿಯಲ್ ಆಗಿ, ಅದರೆಲ್ಲ ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು ಸರ್? ಪ್ಯಾನ್ ಇಂಡಿಯಾ ಕಾನ್ಸೆಪ್ಟು ಹೇಗೆ ನಿಮ್ಗೆ?
ಆ ಥರ ಏನು ಪ್ರಿಪ್ರೇಷನ್ ಅಂತೇನಿಲ್ಲ. ಮನೆ ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲ ವರ್ಲ್ಡ್ ಎಲ್ಲಿ ಬೇಕಾದ್ರೂ ಜನ ನೋಡ್ತಾರೆ. Content most important content. ಎಲ್ಲಕ್ಕೆ PAN India ಅಂತೇನಿಲ್ಲ, ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ಕೊಂಡು ಏನಿಲ್ಲ, ಕಂಟೆಂಟ್ ಓರಿಯೆಂಟೆಡ್. ಸೊ ಇಲ್ಲಿ 5 ಲ್ಯಾಂಗ್ವೇಜು ಸಿನಿಮಾ ಅಂತದೆ. ಕಂಟೆಂಟ್ ಸ್ಟ್ರಾಂಗ್ ಆಗಿತ್ತು ಅಂದರೆ ಮೂಲೆ ಮೂಲೆಗೆ ಯಾವುದೇ ಭಾಷೆಗೆ ಅಡಚಣೆ ಇಲ್ಲದೆ ಹೋಗುತ್ತೆ. ಸೊ ಅದು ಇಂಪಾರ್ಟೆಂಟ್. ಸೊ ಸ್ಟ್ರಾಂಗ್ ಕಂಟೆಂಟ್ ನಿಮ್ಗೆ ಗೊತ್ತಾಗಿದೆ. ಶಿವ ಶಿವ ಎಲ್ಲ ಕಡೆ ನುಗ್ತಾ ಇದ್ದಾನೆ. ಇವಾಗ್ಲೂ ಕುಂಭಮೇಳದಲ್ಲಿ ಎಲ್ಲೋದ್ರೂ ಗುರುಜಿ ಏನದು ಹಿಂದಿ ಲಿರಿಕ್ಕು,
ಶಿವ್ಜಿ.
ಗುರುಜಿ ಕಿ ಚಾಲ್ ದೇಖೋ ಅಂದ್ಕೊಂಡೆಲ್ಲ ಅಲ್ಲಿ ಕುಂಭಮೇಳದಲ್ಲಿ ಹಾಕೊಂಡು ಹೊಡಿತಿದ್ದಾರೆ. ಅಷ್ಟು ಅದ್ಭುತವಾಗಿ ರೆಸ್ಪಾನ್ಸ್, ಅಷ್ಟು ಅದ್ಭುತವಾಗಿ ಹಿಟ್ಟಾಗಿದೆ. So because of content strong ಆಗಿರೋದ್ರಿಂದ ಕುಂಭಮೇಳದಲ್ಲೂ ಹಾಕೊಂಡು ಇದನ್ನು ಮಾಡ್ತಾರೆ. ಸೊ ಹೋಗ್ತಿದೆ, ಕಂಟೆಂಟ್ ಸ್ಟ್ರಾಂಗ್ ಆಗಿದೆ. ಸೊ let see, Bharat ಎಲ್ಲ ಕಡೆ, ಭಾರತ ಅಂತಲ್ಲ, ವರ್ಲ್ಡ್ ವೈಡ್ ಪಿಕ್ಚರ್ ರಿಲೀಸ್ ಆಗುತ್ತೆ. ಸೊ ಇವೆಲ್ಲ ನೋಡ್ತೀರಾ, ಆಮೇಲೆ ಮಾತಾಡೋಣ.
ಅಣ್ಣ, ಡಬ್ಬಿಂಗಿಗೆ ಎಲ್ಲರನ್ನೂ ಕರೆದಿದ್ರಿ, ಮುಕ್ತಾಯ ಆಯ್ತಾ? ಮತ್ತೆ ಧ್ರುವ ಸರ್ಗೆ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಯಾರು ಡಬ್ ಮಾಡ್ತಿದ್ದಾರೆ? ಇಲ್ಲ ಸರೇ ಡಬ್ ಮಾಡ್ತಾರೆ?
ಇಲ್ಲ, ಎಲ್ಲರದ್ದು ಡಬ್ಬಿಂಗ್ ಆಗಿದೆ. ಈಗ ಧ್ರುವರ್ದು ಮಾಡಬೇಕು, ಧ್ರುವರ್ ಸ್ಟಾರ್ಟ್ ಮಾಡ್ತಾರೆ ನೆಕ್ಸ್ಟ್ ವೀಕಿಂದ. ಸೊ ಕನ್ನಡ ಧ್ರುವರ್ ಮಾಡ್ತಾರೆ. ಅದಾದಮೇಲೆ ಬೇರೆ ಲ್ಯಾಂಗ್ವೇಜು ಮಾಡ್ತೀಯ ನಮಗನೇ? ಬೇರೆ ಲ್ಯಾಂಗ್ವೇಜು?
ಅಣ್ಣ, ಇದು ಕನ್ನಡ ಮಾಡ್ತೀನಿ, ಕನ್ನಡ ಮಾಡ್ತೀನಿ, ಕನ್ನಡ ಮಾಡ್ತೀನಿ.
ಹ್ಞೂ, ಅವ್ನು ಹೆಂಗೆ ಹೇಳ್ದ ಅಂದರೆ ಕನ್ನಡ ಮಾಡ್ತೀನಿ, ತೆಲುಗು ಮಾಡ್ತೀನಿ, ತಮಿಳು ಮಾಡ್ತೀನಿ ಅನ್ನಕ್ಕೆ ಬಂದ. ಸೊ ಇಲ್ಲಿ ಕನ್ನಡ ಅವ್ರು ಮಾಡ್ತಾರೆ. ಇನ್ನು ಮಿಕ್ಕಿದ್ದು ನಾವು ಅದೇ ಅವ್ರ ವಾಯ್ಸನ್ನೇ ಹಾಕೊಂಡು ಸೇಮ್ ಧ್ರುವ ಡಬ್ ಮಾಡ್ದಂಗೆ ಇರುತ್ತೆ. ಸೊ ಬೇರೆಯವ್ರ ಕೈಲಿ ಡಬ್ ಮಾಡಿಸಿ ಧ್ರುವ ಡಬ್ ಮಾಡ್ದಂಗೆ ಇರುತ್ತೆ ಆ ಎಲ್ಲ ಲ್ಯಾಂಗ್ವೇಜ್. ಯಾಕೆಂದರೆ ಆ ಟೋನ್ನ ಒಂದು ಇದರಲ್ಲಿ ಹಾಕ್ಬಿಟ್ಟು ಮಾಡ್ತೀವಿ. ಓಕೆ, ಸೊ ಮತ್ಲಕ್ಷ್ಮಿ ಮಾಡಿದ್ದಾರೆ. ಮತ್ಲಕ್ಷ್ಮಿ ಲಾಸ್ಟ್ ಇನ್ನೊಂದು ಎರಡು ಸೀನ್ ಇದೆ ಮತ್ಲಕ್ಷ್ಮಿ ಅಲ್ವಾ? ಸೊ ಪೂರಾ ಸ್ಟೈಲಾಗೆ ಪೂರಾ ಓ ಹೋ ಅಂದ್ಕೊಂಡೆಲ್ಲ ಮಾಡವ್ರೆ. ಏನು ಮೇಡಮರೇ? So it's good, everyone's dubbing finish. Only ಧ್ರುವರ್ದು ಮಾತ್ರ ಇದೆ. ಧ್ರುವರ್ದು ಈಗ ನೆಕ್ಸ್ಟ್ ವೀಕಿಂದ ಮಾಡ್ತಾರೆ.
ಟೈಟಲ್ ಲಾಂಚಿಗೆ ಕರೆದಾಗ ಅಂದ್ರೆ ಆ ಕಡೆ ಅಲ್ಲಿನ ಸ್ಟಾರ್ಗಳು, ದೊಡ್ಡ ದೊಡ್ಡ ಸ್ಟಾರ್ಗಳ ವಾಯ್ಸಲ್ಲಿ ಡಬ್ ಕೊಡ್ಸಿದ್ರಿ, ಅವ್ರದ್ದೇ ಕಂಟಿನ್ಯೂ ಆಗುತ್ತೆ ಅಥವಾ?
Yeah, obviously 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 100% ಯಾವುದು ಚೇಂಜ್ ಇರಲ್ಲ. ಇನ್ನು ಮೋರ್ ದೆನ್ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ ಬಿಟ್ಟರೆ ಅದರಲ್ಲಿ ಯಾವುದು ಚೇಂಜ್ ಇರೋಲ್ಲ, ಯಾವುದು ಇದು ಇರೋಲ್ಲ. ಓಕೆ.
ಮ್ಯಾಮ್, ಸಾಂಗಲ್ಲಿ ಫುಲ್ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರಿ, ಸಿನಿಮಾದಲ್ಲಿ ಹೆಂಗಿರುತ್ತೆ ಅಂತ ಸರ್ ಎಲ್ಲ ಹೇಳ್ತಿರೋದು ನೋಡಿದ್ರೆ ನೀವು ಕೂಡ ಧ್ರುವ ಸರ್ಗೆ ಟಕ್ಕರ್ ಕೊಡೋ ಥರ ಇರುತ್ತೆ ಡೈಲಾಗ್ಸ್ ಅಂತ ಹೇಳ್ತಿದ್ದಾರೆ.
ಖಂಡಿತ, it's a very very powerful character ಅಂತ ಹೇಳ್ಬೋದು. ಯಾಕಂದರೆ ಯಾವುದೇ ಹೀರೋಯಿನ್ಗಾಗಿರಲಿ ಇಂಥ ಒಂದು ಪಾತ್ರನ ಹುಡುಕ್ತಿರ್ತಾರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ. ಸೊ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ ನನಗೆ ಒಂದು ತುಂಬ ಸ್ಟ್ರಾಂಗ್ ಪಾತ್ರ ಸಿಕ್ಕಿದೆ. ನೀವು ಪೋಸ್ಟ್ರಲ್ಲೇ ನೋಡ್ಬೋದು, ಅವ್ರು ಕೂತ್ಕೊಂಡಿರೋ ಸ್ಟೈಲ್ ಆಗಿರಲಿ ಅಥವಾ ಪ್ರತಿಯೊಂದು ಡೀಟೇಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ರೆಬೆಲ್ ಇದ್ದಾಳೆ ಅಂತ. ಸಾಂಗಲ್ಲೂ ಅಷ್ಟೇ, ಅದೇ ಎನರ್ಜಿ ಥ್ರೂ ಔಟ್ ಕ್ಯಾರಿ ಆಗುತ್ತೆ ಆ್ಯಂಡ್ ತುಂಬ ವೇಟೇಜ್ ಇರುವಂಥ ಒಂದು ಪಾತ್ರ.
ಪಾಪ ಬ್ರೋ, ಕಾಳಿದಾಸ ತುಂಬಾ ರ್ಯಾಗ್ ಮಾಡಿದ್ದಾರೆ.
ಮ್ಯಾಮ್, KD ಟೈಟ್ಲಲ್ಲಿ ಅಷ್ಟೆಲ್ಲ ಮಚ್ಚಿದೆ, ನಿಮ್ಮ ಕೈಯಲ್ಲೂ ಮಚ್ಚು ಬರುತ್ತಾ ಅಂತ ಸಿನಿಮಾದಲ್ಲಿ?
ನನ್ನ ಕೈಯಲ್ಲಿ ಮಚ್ಚಿರುತ್ತೋ ಅಥವಾ ಯಾಕೆ ನನ್ನ ಮಚ್ಚಲಕ್ಷ್ಮಿ ಅಂತ ಕರೀತಾರೆ ಅಂತ ಏಪ್ರಿಲಲ್ಲಿ ಗೊತ್ತಾಗುತ್ತೆ.
ಏ, ಸ್ಮಾರ್ಟ್ ಆಗಿದ್ದಾಳೆ, ಸ್ಮಾರ್ಟ್ ಆಗಿದ್ದಾಳೆ.
ಏಪ್ರಿಲ್ ಹಂಗಾರೆ ಅನೌನ್ಸ್ ಮಾಡಿದ್ರಾ?
ಏಪ್ರಿಲ್
ಇವಾಗ ಮಾಡಿದ್ರು.
ಲೋ, ಏಪ್ರಿಲ್ ಹೆಂಗೆ ಗೊತ್ತಾಗುತ್ತೆ? ಪಿಕ್ಚರ್ನ ಏಪ್ರಿಲ್ ರಿಲೀಸ್ ಅಂತ ಹೇಳಿದ್ದೀನ?
I try, I try ಅಂತ ಹೇಳಿದ್ರಲ್ಲ ಸರ್.
ಹೇಳದ್ ನವಾಗ? ಯಾವಾಗ?
ಏ, ಹೇಳಿದ್ವಾ?
ಏ, ಬೇಕಾದ್ರೆ ರಿವೈಂಡ್ ಮಾಡ್ಕೊಂಡು ನೋಡಿ.
ಯಾರು?
ಹೇಳದ್ ನವಾಗ?
Very nice, thank you, thank you, ಎಲ್ರಿಗೂ thank you.
madam, ಅದೇ Madam, ಎಷ್ಟು ಕಷ್ಟ ಆಗುತ್ತೆ ಸರ್ಗಳ ಜೊತೆ ನೀವು ವರ್ಕ್ ಮಾಡೋದು? ಇಷ್ಟೊಂದು ನಮ್ಮ ಮುಂದೆನೇ ಇಷ್ಟೊಂದು ಇಲ್ಲ ಇನ್ನ
ನೋಡಿ ನೋಡಿ, ಪಾಪ ಅನ್ಸಲ್ವಾ ನನಗೆ?
ನಮ್ಗೆ.
ಏ ಛೇ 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 ಛೇ, is
ಇಲ್ಲ.
ಗುರು, ಅಳುನೇ ಬಂದ್ಬಿಡ್ತಲ್ಲ ಗುರು.
like
ಪಾಪ ಅನ್ಸುತ್ತೆ
ಅಲ್ಲ ಅಲ್ಲ, ಈ ಧ್ರುವ ಅಂದ್ರೆ ಮಗು ಇದ್ದಂಗೆ, ಅವ್ನು ಕಿಡ್ ಇದ್ದಂಗೆ ಅವನು. ಬೆಳಗ್ಗೆ ಬಂದೆ ಸಾಕು, ಬೆಳಗ್ಗೆ ಈ ಟೈಮಿಗೆ ಬಾರ ಮಗನೇ ದಾಪ ಬಂದು ಅವ್ನು ಏನಿದೆ ಆ ಕೆಲಸ ಮಾಡ್ತಾನೆ, ಅದು ಎಂಜಾಯ್ ಮಾಡ್ಕೊಂಡು ಆರಾಮಾಗೆ ಖುಷಿ ಖುಷಿಯಿಂದ ಮಾಡ್ತಾನೆ. ಈ ನಮ್ಮ ಹುಡುಗಿ ಅಂತ ಏನು ಕೇಳಂಗೆ ಇಲ್ಲ ನೀವು, ನಮ್ಮ ಹುಡುಗಿದು ಅವಳು ಆನ್ ಟೈಮ್. ಯಾಕೆಂದರೆ ಧ್ರುವ ಬಂದ್ಬಿಟ್ಟು ನೀವು 7 7 ಹೊತ್ತು 7 ಬರ್ತಾನೆ. ಇವಳು ಅಷ್ಟೇ, 7 ಗಂಟೆ ಅಂದರೆ 7 ಗಂಟೆ ಬರೋಳು. ಬಟ್ ಅವಳದು ಮೇಕಪ್ ಹಂಗಿತ್ತು. ಮೇಕಪ್ ಅಂದರೆ ಹುಡುಗಿರ ಮೇಕಪ್ ಅಂತಿಲ್ಲ, ಆ ಪಾತ್ರದ ಮೇಕಪ್ಪೇ it's like different, ಬೇರೆ ಜಡೆ ಮೇಕಪ್ಪು ಅದನ್ನೆಲ್ಲ ಮಾಡೋಕ್ಕೆ ಎಷ್ಟು ಬರ್ಬೇಕಾಯ್ತು ಮಗನೇ?
ಟು ಟಿಂಕರಿಂಗು ಪೇಂಟಿಂಗ್ ಮಾಡಕ್ಕೆ 2 ಅವರ್ ಬೇಕು.
ಟಿಂಕರಿಂಗು ಪೇಂಟಿಂಗು 2 ಅವರು. ನಮ್ಮ ಐದೊಂದು ಜಸ್ಟ್ 5 ಮಿನಿಟ್ಸ್.
ನಮ್ದು ವಿತೌಟ್ ಮೇಕಪ್ ಅದಕ್ಕೆ.
ಹಾಂ, ಜಸ್ಟ್ ನಮ್ಮ ಐದೊಂದು 2 ನಿಮಿಷನೇನಾ? ಹಾಂ, 2 ನಿಮಿಷ ಕಾಸ್ಟ್ಯೂಮ್ ಇದನ್ನ ಹಾಕೋ ಬರೋಕ್ಕೆ 2 ಅವರು. 2 ಅವರ್ಗೆ ಏನಾದರೂ 10 ನಿಮಿಷ ಲೇಟ್ ಆದರೆ ಲವ್ ಅಂದರೆ ಸಾಕು ಅಂತ ಹೇಳಿ ಇನ್ನೇನೋ ಸ್ಟಾರ್ಟ್ ಆಗಿರೋದು ಹಿಂಗೆ ಟೈ ಅಂತ.
ಶೋ
ಯಾಕೆಂದರೆ ಪಾಪ ಅದು ನನಗೆ ಗೊತ್ತಿರ್ತದೆ ಅವಳ ಕಷ್ಟ ಎಷ್ಟು ಅನ್ನೋಕ್ಕೆ. ಆ ಜಡೆ ಇಷ್ಟಪ್ಪ ಜಡೆ ಹಾಕೊಂಡು ಇದನ್ನು ಮಾಡ್ಕೊಬರೋಕ್ಕೆ, ಬಟ್ ಅಷ್ಟು ಡೆಡಿಕೇಟಾಗಿ ಮಾಡಿದ್ಲು.
ಅದ್ರಲ್ಲಿ ಬೇರೆ ನಾವು ದೋಸೆ ಹುಡುಕ್ತಿದ್ವಿ, ಅಣ್ಣ ಯಾಕೋ ಒಂಚೂರು ಜಡೆ ಸ್ವಲ್ಪ ಚಿಕ್ಕದಾಗಿ
ಹಾಂ, ಬಟ್ ತುಂಬ ಚೆನ್ನಾಗಿ ಮಾಡಿದ್ಲು ಪಾಪ. ಸೊ ನೈಸ್ ಡೆಡಿಕೇಟೆಡ್ ಬಂದು 5 ಗಂಟೆ 4 ಗಂಟೆಗೆ ಎದ್ದು ಬರೋದು, ಎದ್ದು ಬಂದವಳು ಅಷ್ಟು ಬೇಗ ರೆಡಿಯಾಗಿ ಎಲ್ಲ ಆರ್ಟಿಸ್ಟ್ಗಳು ಬರೋಷ್ಟೊತ್ತಿಗೆ ಅದನ್ನು ರೆಡಿಯಾಗಿ 2 ಅವರ್ 2.5 ಗಂಟೆ ಬೇಕಾಗಿತ್ತು, ಅದಕ್ಕೆ ರೆಡಿಯಾಗಿ ಬಂದು ಮಾಡಿದ್ಲು. Thanks ಕಣ್ಲ. ಬಟ್ ನೀನು ನನ್ನ ಮಗನೇ ಏಪ್ರಿಲ್ ಅಂತ ಹೆಂಗೆ ಹೇಳ್ದೆ ನೀನು? ಹೆಂಗಲ್ಲ ಹೇಳ್ದೆ?
ಸುಮ್ಮನೆ ಹಂಗೆ
ಹ್ಞೂ, ಹೊಡ್ದ ಅಂದರೆ
ಏಪ್ರಿಲ್ ಫುಲ್ ಅಂತ.
ಏಪ್ರಿಲ್ ಫೋಲ್ ಮಾಡ್ತಿದ್ದೆ ಅಂತ.
ಧ್ರುವ ಸರ್ಗೆ ಆಕ್ಷನ್ ಪ್ರಿನ್ಸ್ ಅಂತ ಕರಿತೀವಿ ಈ ಸಿನಿಮಾದಲ್ಲಿ. ಅಂದ್ರೆ ನಿಮ್ಗೆ ಗೊತ್ತು, ರೌಡಿಸಮ್ ಎಲ್ಲ ಆ ಟೈಮಿಂದನೇ ನಮ್ಗೆ ನೋಡ್ಕೊಂಡ್ ಬಂದವರು. ನಮ್ ಧ್ರುವ ಸರ್ಗೆ ಹೇಗಿರುತ್ತೆ ರೌಡಿಸಮ್ ಈ ಸಿನಿಮಾದಲ್ಲಿ?
ಕಲ್ಟ್ ನೀನು ಚಾನ್ಸೇ ಇಲ್ಲ ನೋಡೋಕ್ಕೆ. ಇವೇ ಸರ್ಟಿಫಿಕೇಟೆ 100%. ಓಕೆ, ಆ ಮಟ್ಟಕ್ಕೆ ಇರ್ತದೆ ನೀನು ಅಣ್ಣ. ಅವ್ನು ನೋಡಿದ್ರೆ ಅಯ್ಯೋ ಅಯ್ಯೋ ಗುರು ಹಿಂಗ ಅಂತ. ಓಕೆ, ಧ್ರುವವ್ರನ್ನ ಇಷ್ಟು ದಿವಸ ನೋಡಿದಿರಲ್ಲ, ಬೇರೆ ಶೇಡಲ್ಲಿ ನೋಡ್ತೀರಾ ಧ್ರುವವ್ರನ್ನ. ಬಟ್ ಎಲ್ಲ ನೋಡ್ಬೇಕಾದ್ರೆ ನಿನ್ನ ತಮ್ಮನೋ ಅಣ್ಣನೋ ಬಂಧು ಬಳಗ, ನನ್ನ ಮಗ ಹಿಂಗಿರ್ಬೇಕಾಗಿತ್ತು, ನನ್ನ ತಮ್ಮ ಹಿಂಗಿರ್ಬೇಕಾಗಿತ್ತು, ಎಲ್ಲೋ ಒಂದು ಕಡೆ ನನ್ನ ತಂಗಿಗೆ ಅಣ್ಣ ಹಿಂಗಿರ್ಬೇಕಾಗಿತ್ತು ಅಂತ ಅನಿಸ್ಬೇಕು ಧ್ರುವವ್ರು ನೋಡಿದ್ರೆ. ಕಾಳಿದಾಸ ಅನ್ನೋ ಪಾತ್ರ, ಆ ಕಾಳಿದಾಸ ಏನು ಮಾಡ್ತಾನೆ, ಓಪನಿಂಗ್ ಸಿನಿಮಾ ಕುಂತ್ಕೊಂಡ ತಕ್ಷಣ, ಅದು ಸಿನಿಮಾ ನೋಡುವಾಗಲ್ಲ, ಓಪನಿಂಗ್ ಸೀನಲ್ಲೇ ಕರ್ಕೊಂಡು ಹೋಗ್ತಾನೆ ಅವನು ಕಾಳಿದಾಸ. ಅಂದರೆ ಆ ಜನಗಳ ನಡುವೆ ನಾನು ಒಬ್ಬ ಅಂತ ಕರ್ಕೊಂಡು ಹೋಗ್ತಾನೆ. ಅಷ್ಟು ಅದ್ಭುತವಾಗಿ ಪಾತ್ರನ ಕ್ಯಾರಿ ಮಾಡ್ಕೊಂಡು ಹೋಗ್ಯಾರ ಧ್ರುವ. ಸೊ ನೀವು ಹೊಸ ಧ್ರುವನ ನೋಡ್ತೀರಾ. ಆಮೇಲೆ not like regular ಫೈಟೆಲ್ಲ ನೀವು ನೋಡಿದ್ದೀರಾ. ಸೊ ಇದೆಲ್ಲ is different. ಎದ್ದಿ ಹೋಗಿ ಹೊಡಿಬೇಕು ನೀವು, ಹಂಗಿರ್ತಾವೆ ಫೈಟ್ಗಳು.
ಪ್ರೇಮ್ ಸರ್, ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಷನ್ ಅದ್ರ ಜೊತೆ ಸೆಂಟಿಮೆಂಟ್ ಪೋರ್ಷನ್ ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಓಕೆ,
ಎಸ್ಪೆಷಲಿ ಮದರ್ ಸೆಂಟಿಮೆಂಟ್ ಸೀನ್ನ ಪ್ರೇಮ್ ಸರ್ ಕ್ರಿಯೇಟ್ ಮಾಡಿದಷ್ಟು ಬ್ಯೂಟಿಫುಲ್ ಆಗಿ ಇನ್ಯಾರೂ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಸೊ ಈ ಸಿನಿಮಾದಲ್ಲಿ ಆ ಥರದ ಸನ್ನಿವೇಶಗಳು ಏನಾದರೂ ಎಕ್ಸ್ಪೆಕ್ಟ್?
ನನಗೆ ಮದರ್ ಅಂತ ತಕ್ಷಣ ಮತ್ತು ತಾಯಿ ದೇವರು, ಗಾಡ್ ಅಂದರೆ ನನ್ನ ದೇವ್ರು, ತಾಯಿ ಯಾವತ್ತೂ ದೇವರು, ಅವಳನ್ನ ಯಾವಾಗಲೂ ಅಷ್ಟೇ ಆ ಸ್ಥಾನದಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀವಿ ನಾವು ಯಾವಾಗಲೂ. ಸೊ ಸೇಮ್ ರೆಗ್ಯುಲರ್ ಫಾರ್ಮುಲಾ ಅನ್ಸ್ಬಾರ್ದಲ್ವ, different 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 kind of ಸ್ಟೋರಿಗಳು. ಯಾಕಂದರೆ ಇಲ್ಲಾಂದರೆ ಪ್ರೇಮ್ ಅದನ್ನೇ ಮಾಡ್ತಾನೆ, ಏನು ಗುರು ಇವನು ಅದನ್ನೇ ಮಾಡ್ತಾನೆ ಅಂತ ಅಂದ್ಬಿಡ್ತಾರೆ. ಅದನ್ನು ತಾಯಿನ ಮೀರಿ ಏನೂ ಮಾಡೋಕ್ಕಾಗಲ್ಲ ನಾವು, ಪ್ರಪಂಚದಲ್ಲಿ ಜಗತ್ತಲ್ಲೇ ಇಲ್ಲ, ಅದೆಲ್ಲ ಸುಳ್ಳು. ಸೊ ಅದನ್ನೇ ಮಾಡೋದು ಬೇಡ ಅಂತ ಬೇರೆ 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 ಆಯಾಮದಲ್ಲಿ ಹೊಸ ಹೊಸ ಥರ ಕಥೆಗಳು ಮಾಡಿದ್ವಿ. ಒಂದೊಂಥರ ಈಗ ದರ್ಶನ್ ಅವ್ರಿಗೆ ಕರಿಯ ಅಂತ ಒಂದು ಮಾಡಿದ್ವಿ. ಸೊ ಎಕ್ಸ್ಕ್ಯೂಸ್ ಮೀ ಅಂತ ಒಂದು ಇದು ಮಾಡಿದ್ವಿ, ಜೋಗಿ ಅಂತ ಅಣ್ಣನೊಟ್ಟಿಗೆ ಒಂದು ಮಾಡಿದ್ವಿ. ಈಗ ಧ್ರುವ ಒಟ್ಟಿಗೆ ಒಂದು, ಅಪ್ಪು ಅವ್ರೊಟ್ಟಿಗೆ ರಾಜ ಸೋಮನ್ ಬೇರೆ ಥರ ಮಾಡಿದ್ವಿ. ಸೊ ಬೇರೆ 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 ಇದು ಸುದೀಪ್ ಸರ್ ಜೊತೆ ವಿಲನ್ ಅದೇ ಬೇರೆ ಥರ ಸೈಡು. ಈಗ ಧ್ರುವ ಅವ್ರ ಜೊತೆ it's like ಬೇರೆ ಡಿಫ್ರೆಂಟ್ ಕೈಂಡ್ ಆಫ್, ಅಂದರೆ ಧ್ರುವ ಅವ್ರನ್ನ ಈ ಥರ. ಯಾಕಂದರೆ ನನಗೇನಂದರೆ ನನ್ನ ಧ್ರುವನ ಹಿಂಗೆ ತೋರಿಸ್ಬೇಕಾಯ್ತು, ಹಿಂಗೆ ಮಾಡಬೇಕಾಯ್ತು ಅನ್ನೋ ಇದಕ್ಕೆ ಸೊ ತೋರಿಸಿದ್ದೀನಿ, ಪ್ರೆಸೆಂಟ್ ಮಾಡಿದ್ದೀನಿ. ಆಮೇಲೆ ಅದು ಏನಂದರೆ ಈಗ ನೋಡಿ ಎಷ್ಟು ಇನ್ನೋಸೆನ್ಸ್ ಕೂತವನೆ ಸಿನಿಮಾದಲ್ಲಿ, ಈಗ ಹೆಚ್ಚಾಗಿ ನೋಡ್ತೀರಾ ನೀವು.
ಇನ್ನೊಂದ್ಸರಿ ಸರ್,
ಅಯ್ಯೋ ಗುರು, ಏ ಏನು ಗುರು, ಅವ್ನು ಕರ್ಕಬ ಗುರು, ಕರ್ಕಬರು ಮಾತಾಡಬೇಕು ಅಂತ ಅನ್ಸ್ಬೇಕು ಅಷ್ಟು.
ಇನ್ನೊಂದ್ಸರಿ
ಎಸ್ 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 ಎಸ್.
But title ಕೆಳಗಡೆ KD the devil ಅಂತ ಬೇರೆ ಬರ್ತಿದ್ದಾರೆ ಸರ್.
ಯಾಕೆ ಅಂತದ್ದು ಅದೇ ಏಪ್ರಿಲ್ಲು ಮಾತಾಡೋಣ, ಏಪ್ರಿಲ್ಗೆ ಏಪ್ರಿಲ್ ಮಾತಾಡೋಣ.
ಸರ್, ಇವಾಗ ರಮೇಶ್ ಸರ್ ಆಗಿರ್ಬೋದು, ಸಂಜಯ್ ದತ್ ಸರ್ ಆಗಿರ್ಬೋದು, ಅವ್ರದ್ದು ಬರೀ ಕ್ಯಾರೆಕ್ಟರ್ ಜಲಕ್ ತೋರಿಸಿದ್ದೀರಾ. ಅವ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡೋ ಥರ ಏನಾದ್ರು ಟೀಸರ್ ಏನಾದ್ರು ಕೊಡ್ತೀರಾ ಅಂತ?
ಬಿಡ್ತೀನಿ ಮಗ ಏಪ್ರಿಲ್ಗೆ, ಏಪ್ರಿಲ್ ಬಿಡ್ತೀನಿ, ಏಪ್ರಿಲ್ ಬಿಡ್ತೀನಿ ಮಗನೇ, ಏಪ್ರಿಲ್.
ಏಪ್ರಿಲ್ ಎಲ್ಲ ಅದು
ಅದು ಏಪ್ರಿಲ್ ಏನಾ ಮೇಡಮ್? ಹೇಳ ಮಗನೇ, ನಿಂಗೆ ಗೊತ್ತಿಲ್ಲ ಅನ್ನೋದು? ಬಾ ಕಿವಿಲಿ ಹೇಳ್ತೀನಿ, ಬೈಲಿ ಹೇಳ್ಬಿಡು.
ಬೇಡ ಬೇಡ ಸರ್,
ಇಲ್ಲ ಹೇಳ್ಬಿಡ, ಕಿವಿಲಿ ಹೇಳ್ತೀನಿ, ಬಾಲಲ್ಲಿ ಬಾಯಲ್ಲಿ ಕಿವಿಲಿ ಹೇಳ್ತೀನಿ, ಹೇಳ್ಬಿಡು
ಎಲ್ಲರೂ ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗಿ.
ಸರ್. ಇವತ್ತು ಮಕರ ಸಂಕ್ರಾಂತಿ, ಜನರಿಗೆ ಏನಾದ್ರು ಕೇಡಿ ಕಡೆಯಿಂದ ಏನಾದ್ರು ಸಿಗುತ್ತಾ? ಅಂದ್ರೆ ಏನಾದ್ರು ಸ್ಪೆಷಲ್ ಆಗಿ?
ಈ ಇಂಟರ್ವ್ಯೂ ಸಿಗುತ್ತೆ
ಮಗನೇ. ಕೆಡಿ ನೀವೆಲ್ಲ ಫಸ್ಟ್ 2025ಗೆ ಅದ್ಭುತವಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದ್ಭುತವಾಗಿ ಕೊಟ್ಟಿದ್ದೀರಾ. ಸೊ ಅದಕ್ಕಿಂತ ನೀವು ನಮಗೆ ಕೊಡೋ ಗಿಫ್ಟು, ನಾವೇನು ನಿಮಗೆ ಕೊಡೋದು ಗಿಫ್ಟು, ನೀವೇ ನಮಗೆ ಕೊಟ್ಟಿದ್ದೀರಾ. ಸೊ ನಾವು ಕೊಡುವಷ್ಟು ದೊಡ್ಡವ್ರು ಅಲ್ವೇ ಅಲ್ಲ ನಾವೇನು. ಏನು ಗುರು, ನೀನಂತೋನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ.
ನಾವು ಅಷ್ಟೇ.
ಸೊ ಹಂಗೆ ಓಕೆ, ಓಕೆನಾ? Thank you so much.
ಅಣ್ಣ, ಲಾಸ್ಟ್ Reels ಮಾಡಿದವ್ರು ಬಂದಿದ್ರ?
ಬಂದೆ ಮಗನೇ, ಎಲ್ಲ ದೊಡ್ಡ ತಬಲ.
ಅಲ್ಲ, ರೀಲ್ಸ್ ಮಾಡಿದವ್ರು ಬಂದಿದ್ರಾ? ಅವ್ರು ಮಾತಾಡಿದ್ರಿ ಅವ್ರ ಜೊತೆ ಹೇಗೆ?
ಏ ಪಾಪ, so so nice, so nice.
Mysuru ಹುಡುಗ.
Mysuru ಹುಡುಗರು ಮಗ ಎಲ್ಲ ತುಂಬ ಟಿ ನರಸೀಪುರದವು, ತುಂಬ ಚೆನ್ನಾಗಿ ಅದ್ಭುತವಾಗಿ ಇದು ಮಾಡಿದ್ರು.
ನರಸೀಪುರ
ಬಂದು ನಮ್ಮ ಹುಡುಗಿ ಜೊತೆ ಡ್ಯಾನ್ಸ್ ಬೇರೆ ಮಾಡಿದ್ರು. ಆಮೇಲೆ ಇವಳು ನೋಡಿದ ತಕ್ಷಣ ಓ ಹೀರೋಯಿನು, ಏ ಹೀರೋಯಿನು ಅಂದ್ಕೊಂಡೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ಟು ಹೋದರು ಪಾಪ. Thanks ಅವರು ಎಲ್ಲ ಎಲ್ಲ ಅಂದರೆ ನಾಟ್ಲಕ್ಕೆ ಮೈಸೂರು ಟೀಮ್ ಒಂದೇ ಅಂತಲ್ಲ, ಪ್ರತಿಯೊಬ್ಬರು ಮಾಡಿದ್ರು. ಎಲ್ಲರೂ 2 ಲಕ್ಷದ ಮೇಲೆ ರೀಲ್ಸ್ ಹೋಗಿದೆ ಅವು ಎಲ್ಲರಿಗೂ. ಸೊ ಇಲ್ಲಿಂದನೇ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ, ತುಂಬ thanks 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 ಎಲ್ಲರಿಗೂ.
ಅಣ್ಣ, ಅಣ್ಣ ಯೂಟ್ಯೂಬ್ ಅವ್ರು ಬಂತ ಅಣ್ಣ, ಯೂಟ್ಯೂಬ್ ಅವ್ರು ಬಂದ
Thank you so much, love you, love you. ಹಾಂ ಯಾರಿಗೆ?
ಮ್ಯಾಮ್ ಏನಾದ್ರು
ಮೇಡಮ್ ಕ್ವಶನ್ ಕೇಳಿಲ್ಲ ಮೇಡಮ್.
ಹಾಂ ಹೇಳಮ್ಮ ಮಗ.
ಅದೇ
ಏಪ್ರಿಲ್
ಹಾಂ ಹೇಳಿ, ಏಪ್ರಿಲ್ ಡೇಟು.
ಏಪ್ರಿಲ್ ಬಂದಾಗ ಏಪ್ರಿಲ್ ಫೂಲ್ ಅಂತಾರೆ ಮೇಡಮ್, ನೆಕ್ಸ್ಟ್ ಮಂತ್ ಅಂತಾರೆ.
ಒಂದು ಕಾಂಟ್ರವರ್ಷಿಯಲ್ ಕ್ವಶನ್ ಕೇಳಿ.
ಏಕೆದ್ ಒಂದ್ ಕತೆ ಇದೆಲ್ಲ ಮೇ ಅನ್ನೋದು.
ಅದು ಏಪ್ರಿಲ್, ಅದು ಮೇ, ಏಪ್ರಿಲ್ ಆದ್ಮೇಲೆ ಏನದು ಮ್ಯಾ.
ಮೇ.
Thank
ಏ, ಎಷ್ಟು ನೆಕ್ಸ್ಟ್ ಸಾಂಗ್ ಶೂಟಿಂಗ್ ಯಾವಾಗ?
ಇದು ಯಾವುದು?
ಹಾ.
ಅದೇ
January end.
Okay, all the best KD team, ಒಳ್ಳೇದಾಗ್ಲಿ.
thank you, thank you, thank you so much, thank you, love you, love you, love you, love, thank you so much.
Thank you, thank you so much.
ಅದೇ ಅದೇ ಸಾಂಗು, ಅದೇ ಅದೇ ಮಗ ಸಾಂಗು,
ಅದೇ ಅದೇ.
ಅದೇ ಅದೇ ಧ್ರುವನ್ ಕೇಳಿದ್ರು ಅದೇ, ನನ್ ಕೇಳಿದ್ರು ಅದೇ.
ಸೆಟ್ ಆಗಲ್ಲ ಹೋಗೆ ನನ್ಗೂ ನಿನ್ಗೂ.
ಓ.
ಏ ಯಾಕಾದ್ರೂ ಕರ್ಕೊ ಬರ್ತೀರ ಅವಳನ್ನ, ಸುಮ್ಮನೆ ನಮ್ಮ ಪ್ರಾಣ ತಿನ್ನಕ್ಕೆ ಲೇ.
Thank you sir, thank you so.